ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ ಆಗಮಿಸಿರ್ತಕ್ಕಂಥ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಬುಡ್ರೆಡ್ಡಿ ಅಣ್ಣನವರೇ ಹಾಗೂ ಈ ಒಂದು ಕೂಡ್ಲಿಗಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಮಾರೇಶಣ್ಣನವರೇ ಹಾಗೂ ಸರ್ವ ಸದಸ್ಯರೇ, ಈ ಒಂದು ಶ್ರೀ ನಿಮ್ಮ ಅಭಿಮುಖವಾಗಿ ಕಾಣ್ತಿರ್ತಕ್ಕಂಥ ಶ್ರೀ ಸಿದ್ದರಾಮೇಶ್ವರ ಭಾವಚಿತ್ರವನ್ನು ನಾವು ನೋಡಿದ ತಕ್ಷಣ ನಮಗೆ ನೆನಪಾಗೋದು ಏನಪ್ಪ ಅಂತ ಹೇಳಿದ್ರೆ, ಸಿದ್ದರಾಮೇಶ್ವರ ಜಯಂತಿ, ಸಿದ್ದರಾಮೇಶ್ವರ ಜಯಂತಿ ಅಂತಕ್ಕಂಥ ಕಾನ್ಸೆಪ್ಟ್ ಎಲ್ಲ ಜನಗಳಲ್ಲಿ ಮೂಡಿಬಿಟ್ಟಿದೆ. ಆದರೆ ಏನು ಏನಕ್ಕೆ ಮಾಡ್ತಾ ಇದ್ದಾರೆ, ಯಾಕೆ ಬೋವಿ ಸಮುದಾಯದವರು ಒಂದೇ ಆಚರಣೆ ಮಾಡಬೇಕು, ಎಲ್ಲ ಸಮುದಾಯದವರು ರಾಜ್ಯ ಸರ್ಕಾರ ಈ ಒಂದು ಸಮುದಾಯ ಎಲ್ಲ ಸಮುದಾಯಗಳಿಗೂ ಒಂದು ರಾಜ್ಯದ ಒಂದು ಆಚರಣೆ ಯಾಕೆ ಮಾಡ್ತಾ ಇದೆ, ಅದರ ತಿರುಳನ್ನು ಕೆಲವು ಜನಗಳಿಗೆ ಇನ್ನೂ ಇಲ್ಲಿವರೆಗೂ ಕಾನ್ಸೆಪ್ಟ್ ಗೊತ್ತಿಲ್ಲ. ಗೊತ್ತಿಲ್ಲ ಅಂದರೆ it means ನಾವು ಆಚರಣೆಯನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇಲ್ಲ. ಸೊ ಈ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಈ ಒಂದು ಕೂಡ್ಲಿಗಿ ಭಾಗದಲ್ಲಿ ಅಂತ ಹೇಳಿದ ತಕ್ಷಣ ನನಗೆ ಭಾಳ ಸಂತೋಷ ಆಯಿತು. ಸೊ ಮೊದಲು ಸಿದ್ದರಾಮೇಶ್ವರರು ಯಾಕೆ ನಮ್ಮ ಒಂದು ಕುಲದಲ್ಲಿ ಈ ಒಂದು ಬೋವಿ ಸಮುದಾಯದಲ್ಲಿ ಜನಿಸಿ, ತಂದೆಯ ಹೆಸರು ನಾವು ನೋಡ್ತಾ ಹೋದರೆ ಅವರ ಒಂದು ಬಾಲ್ಯ ಜೀವನವನ್ನು ಪ್ರತಿಯೊಬ್ಬರಿಗೂ ಒಂದು ಬಾಲ್ಯ ಅಂತಕ್ಕಂಥದ್ದು ಇರುತ್ತೆ. ಅವ್ರು ಹೇಗೆ ಹುಟ್ಟಿದ್ರು, ಹೇಗೆ ಬೆಳೆದ್ರು, ಏನು ಮಾಡಿದ್ರು ಅಂತಕ್ಕಂಥದ್ದನ್ನು ಎಲ್ಲ ಒಂದು ಇತಿಹಾಸ ಹೇಳುತ್ತೆ. ಸೊ ಇವರು ಮಹಾರಾಷ್ಟ್ರ ಜಿಲ್ಲೆಯ ಸೊಲ್ಲಾಪುರ ತಾಲೂಕಿನ ಸುಗ್ಗಲ ಅಂತಕ್ಕಂಥ ಒಂದು ಹಳ್ಳಿಯಲ್ಲಿ ಜನಿಸ್ತಾರೆ. ತಂದೆ ಹೆಸರು ಮುದ್ದೇಗೌಡ, ತಾಯಿ ಹೆಸರು ಸುಗ್ಗಲಾದೇವಿ. ಗ್ರಾಮ ಅಂದಮೇಲೆ ಎರಡು ಸೈಡ್ ಇರುತ್ತೆ, ವಿರೋಧವಾಗಿರುತ್ತೆ, ಪರವಾಗಿರುತ್ತೆ. ಆ ಗ್ರಾಮದಲ್ಲಿ ಇವು ಮಠವನ್ನು ಹೇಗಾದರೂ ಮಾಡಿ ನಾವು ಕಿತ್ತೊಗಿಬೇಕು ಅಂತಕ್ಕಂಥ ಮನೋಭಾವನೆ ಹೊಂದಿರತಕ್ಕಂಥ ಕೆಲವು ಜನಗಳು ಏನು ಮಾಡ್ತಾರೆ, ಈ ಗುಗ್ರಿಯನ್ನು ಹಳ್ಳಿ ಯಾವುದೋ ಅಮ್ಮ ಬಂದತಿ ಏನೋ ಬಂದಾಗ ಗುಗ್ರಿಯನ್ನು ಹಂಚೋ ಒಂದು ಸಂದರ್ಭದಲ್ಲಿ ಆ ಒಂದು ಕಾಯಕಯೋಗಿ ಆಗಿರ್ತಕ್ಕಂಥ ಶ್ರೀ ಸಿದ್ದರಾಮೇಶ್ವರರ ಮಠಕ್ಕೆ ನಾವು ಇದನ್ನು ಗುಗ್ರಿ ದಾನ ಮಾಡ್ತೀವಿ ಅಂತೇಳಿ ಅದರಲ್ಲಿ ವಿಷ ಬೆರೆಸ್ಬಿಡ್ತಾರೆ. ವಿಷ ಬೆರೆಸಿದಾದ ನಂತರ ವಿಷ ಬೆರೆಸಿರ್ತಕ್ಕಂಥ ಎಲ್ಲ ಗುಗ್ರಿಗಳನ್ನು ಕೊಟ್ಟು ಎಲ್ಲ ಸ್ವೀಕರಿಸ್ರಿ ಅಂತ ಹೇಳ್ತಾರೆ. ಇವರು ಆಗ ಬೆಳಗ್ಗೆ ಈಗ ಮಠದಲ್ಲಿರೋದು, ರಾತ್ರಿ ಕೈಲಾಸ ಯಾತ್ರೆಯನ್ನು ಮಾಡೋದು ಅಂತ ಒಂದು ಕಾಯಕ ಯೋಗಿಯನ್ನು ಪವಾಡವನ್ನು ಪಡ್ಕೊಂಡಿರ್ತಕ್ಕಂಥವ್ರು. ಇವರಿಗೆ ತಿಳಿದ ನಂತರ ಇವ್ರೇನು ಮಾಡ್ತಾರೆ, ಆ ಗುಗ್ರಿಯಲ್ಲೆಲ್ಲ ಅಮೃತವನ್ನು ಚಿಮ್ಮಿಸಿ ಆ ಮಕ್ಕಳು ಏನಾಗಿರೋದಿಲ್ಲ, ಬೆಳಿಗ್ಗೆ ನೋಡಿದ್ರೆ ಆ ಪವಾಡದಲ್ಲಿ ಏನು ಮಕ್ಕಳಿಗೆ ಏನಾಗಿರೋದಿಲ್ಲ, ಶಿಷ್ಯಂದ್ರಿಗೆ ಏನಾಗಿರೋದಿಲ್ಲ, ಇವ್ರಿಗೆ ಏನಾಗಿರೋದಿಲ್ಲ. ಆ ಸಂದರ್ಭದಲ್ಲಿ ಗ್ರಾಮದಲ್ಲಿ ಇರ್ತಕ್ಕಂಥವರೆಲ್ಲ ಬಂದು ನಾವು ಇವ್ರನ್ನ ಸಾಯಿಸ್ಲಿಕ್ಕೆ ಮಾಡಿರ್ತಕ್ಕಂಥ ಒಂದು ಪ್ರಯೋಗ ಸಾಕಾಗ್ಲಿಲ್ಲ ಅಂತೇಳಿ ಮತ್ತೆ ಇವರು ಪವಾಡ ಪುರುಷ ಅಂತಕ್ಕಂಥ ಒಂದು ಬಿರುದನ್ನು ಹೊಂದಿರ್ತಾರೆ. ನೀವು ಯಾವ ರೀತಿ ಪವಾಡ ಮಾಡ್ತೀರಿ ತೋರಿಸ್ರಿ ನಮಗೆ ಅಂತ ಹೇಳಿದಾಗ ಅಗ್ನಿಕೆಂಡವನ್ನು ತಮ್ಮ ಕೈಯಲ್ಲಿ ಹಿಡಿದು ತೋರಿಸಿರ್ತಕ್ಕಂಥ ಮಹಾನ್ ಪವಾಡ ಪುರುಷ ನಮ್ಮ ಸಿದ್ದರಾಮೇಶ್ವರರು.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.